ಗಿಲ್ಲಿ ಬಿಗ್ ಬಾಸಲ್ಲಿ ತನ್ನ ಕೈಯಾರೆ ತನ್ನ ಆಟನ ಹಾಳು ಮಾಡ್ಕೊಳ್ತಾ ಇದ್ದಾನೆ. ಝೀ ಸಿನಿಮಾದಲ್ಲಿ ಅವ್ರದ್ದು ಪ್ರೋಗ್ರಾಮ್ ಬರ್ತಿತ್ತು. ಅಲ್ಲಿ ಒಂಥರ ಚೆನ್ನಾಗಿ ಏನೇನೋ ಜಾಯಿಂಟ್ ಮಾಡಿ ಏನೋ ಹಾಸ್ಯಗಳನ್ನು ಮಾಡಿ ಹೇಳ್ತಾ ಇದ್ದ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಳ್ಳೆಯ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದ. ಆದರೆ ಬಿಗ್ ಬಾಸ್ ಬಂದಾಗಿಂದ ಹುಚ್ಚನ ಥರ ಆಡ್ತಾ ಇದ್ದಾನೆ. ಏನೇನೋ ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ, ಎಲ್ಲರ ಹತ್ರನೂ ಜಗಳಕ್ಕೆ ಹೋಗ್ತಾನೆ. ಇಲ್ಲ ಎರಡು ಜನರ ಮಧ್ಯದಲ್ಲಿ ಜಗಳ ಹತ್ತಿಸ್ಬಿಡ್ತಾನೆ. ಆಮೇಲೆ ಅವ್ನು ಮಾಡೋ ಎಡವಟ್ಟಿಗೆ ಅವ್ನು ತಗೊಂಡೋಗಿ ಅವ್ನ ಗಡ್ಡ ಮೀಸೆ ಎಲ್ಲ ಬೋಳಿಸ್ಬಿಟ್ಟಿದ್ದಾರೆ. ಹುಚ್ಚ ಥರ ಆಡ್ತಾ ಇದ್ದಾನೆ. ಅವ್ನು ಸ್ವಲ್ಪನೂ ಸೀರಿಯಸ್ನೆಸ್ ಅನ್ನೋದಿಲ್ಲ. ಬಿಗ್ ಬಾಸಿಗೆ ಬಂದಿದ್ದಾನಾ ಅಥವಾ ಎಲ್ಲಾದರೂ ಈ ಸ್ಲಮ್ಮಲ್ಲಿ ಆಟ ಆಡ್ತಾ ಇರ್ತಾರಲ್ಲ ಹುಡುಗರುಗಳು, ಆ ಥರ ಆಡ್ತಾನ ಗೊತ್ತಿಲ್ಲ, ಆ ಥರ ಆಡ್ತಾ ಇದ್ದಾನೆ. ಒಬ್ಬ ಹನುಮಂತನ ಥರ ತಾನು ಗೆದ್ದು ಬಿಡ್ಬೋದು ಅಂತ ಅಂದ್ಕೊಂಡಿದ್ದಾನೆ. ಆದರೆ ಹನುಮಂತನಿಗೆ ಇರುವಂಥ ಬುದ್ಧಿಶಕ್ತಿ ಇವನಿಗಿಲ್ಲ. ಹನುಮಂತ ತುಂಬ ಚುರುಕು ಎಲ್ಲದರಲ್ಲೂ. ಹನುಮಂತ ಬುದ್ಧಿವಂತ, ಎಲ್ಲರಿಗೂ ದೊಡ್ಡವರಿಗೆ ಚಿಕ್ಕವರಿಗೆ ಎಲ್ಲರಿಗೂ ಗೌರವ ಕೊಟ್ಟು ಕಪ್ಪನ್ನು ಗೆದ್ದುಕೊಂಡು ಹೋಗಿದ್ದಾನೆ. ಈ ಗಿಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತಲೇ ಅರ್ಥ ಆಗ್ತಾ ಇಲ್ಲ, ಹುಚ್ಚ ಥರ ಆಡ್ತಾನೆ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಈ ಗಿಲ್ಲಿ ಮಾತಾಡಿದ್ರೆ ಹುಚ್ಚನ್ ಥರ ಆಡ್ತಾನೆ, ಅದು ಇಷ್ಟನೇ ಆಗ್ತಾಯಿಲ್ಲ, ಸ್ವಲ್ಪನೂ ಇಷ್ಟ ಆಗ್ತಾಯಿಲ್ಲ. ಯಾವಾಗ ಏನಂತಾನಂತಲೇ ಗೊತ್ತಾಗಲ್ಲ, ಎಲ್ಲ ಈ ವಿಷಯದಲ್ಲೂ ಮೂಗು ತೂರಿಸ್ತಾನೆ. ಇವನು ಚೆನ್ನಾಗಿ ಝೀ ಸಿನಿಮಾದಲ್ಲಿ ಎಷ್ಟು ಇದು ಝೀ ಟಿವಿಯಲ್ಲಿ ಜೋಕ್ಸ್ ಎಲ್ಲ ಮಾಡ್ತಿದ್ದ, ತುಂಬ ಇಷ್ಟ ಆಗ್ತಾಯಿದ್ದ. ಇವಾಗ ಯಾಕೋ ಬಿಗ್ ಬಾಸಿಗೆ ಬಂದ ಮೇಲಿಂದ ಒಂಥರ ಈ ಸ್ಲಮ್ ಹುಡುಗರ ಥರ ಆಟ ಆಡೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅದು ಯಾಕೆ ಆ ಥರ ಆಡಿ ಅವನ ಆಟನ ಅವನೇ ಹಾಳು ಮಾಡ್ಕೊತಾ ಇದ್ದಾನೆ, ಅವನ ತಲೆ ಮೇಲೆ ಅವನೇ ಕಲ್ಲು ಎತ್ಕೊಂಡು ಹಾಕ್ಕೊತಾ ಇದ್ದಾನೆ. ಅದೇ ಕೆಲವರಿಗೆ ಅವನು ಆಡೋದು ಇಷ್ಟ ಆಗ್ಬೋದು, ಆದರೆ ಅವನ ಥರದವರಿಗೆ ಎಲ್ಲರಿಗೂ ಇಷ್ಟ ಆಗ್ತಾನೆ ಅವನು, ಆದರೆ ನಮಗೆ ಇಷ್ಟ ಆಗ್ತಾಯಿಲ್ಲ. ಯಾಕಂತಂದರೆ ಸ್ವಲ್ಪ ಸೀರಿಯಸ್ಸಾಗಿ ಆಟ ಆಡಬೇಕು, ಎಲ್ಲಿ ಬೇಕೋ ಅಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡಬಾರ್ದು, ಯಾರಿಗೆ ಗೌರವ ಕೊಡಬೇಕೋ ಅಲ್ಲಿ ಕೊಡಬೇಕು. ಇವಾಗ ರೂಪೇಶ್ ಶೆಟ್ಟಿ ಆಗಲಿ ಅಥವಾ ಹನುಮಂತ ಆಗಲಿ ಅಥವಾ ಕಾರ್ತಿಕ್ ಮಹೇಶ್ ಅವರೆಲ್ಲರನ್ನು ಒಂಥರ ರೆಸ್ಪೆಕ್ಟಾಗಿ ಇದ್ದು ಎಲ್ರಿಗೂ ರೆಸ್ಪೆಕ್ಟ್ ಕೊಟ್ಕೊಂಡು ಚೆನ್ನಾಗಿ ಆಟ ಆಡಿ ಅವರು ಕಪ್ಪನ್ನು ಟ್ರೋಪಿ ಗೆದ್ದಿದ್ದಾರೆ. ಈ ಗಿಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿದ್ರೆ ಒಳ್ಳೆಯದು. ಸುಮ್ಮನೆ ಯಾರ್ಯಾರ ಹತ್ರ ಎಲ್ಲ ಜಗಳಕ್ಕೆ ಹೋಗ್ತಾನೆ, ಸುಮ್ಮ ಸುಮ್ಮನೆ ಏನೇನೋ ಕಿರಿಚ್ತಾ ಇರ್ತಾನೆ. ಈ ಅವನದು ವಿಷಯ ಅಲ್ಲದೆ ಇದ್ರೂ ಇದು ಮಾಡ್ಕೊತಾ ಇರ್ತಾನೆ. ಮತ್ತು ಆ ಕಾವ್ಯ ಹಿಂದೆ ಬಿದ್ದಿದ್ದಾನೆ. ಆ ಕಾವ್ಯ ಅವಳು ಫಿಲ್ಮ್ ಆ್ಯಕ್ಟ್ರು, ಇವರಿಗೆಲ್ಲ ಸೊಪ್ಪು ಹಾಕಲ್ಲ, ಸುಮ್ಮನೆ ಏನೋ ಅವನು ಇದ್ದಾನೆ ಶೋನಲ್ಲಿ ಅಂತ ಇದು ಮಾಡ್ತಾಳೆ. ಅವಳಿಗೆ ಇದು ಕಾಳು ಹಾಕೋದು ಇದೆಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಗಿಲ್ಲಿ. ಗಿಲ್ಲಿ ಗಿಲ್ಲಿಯಾಗಿದ್ರೇ ಚೆಂದ, ಅವನು ಹುಚ್ಚ ಥರ ಆಡಿದ್ರೆ ಚೆನ್ನಾಗಿರಲ್ಲ.